ಜೈ ಭೀಮ್ ಬಂಧುಗಳೇ, ಇದೇ ತಿಂಗಳು 23-1-2025ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಂವಿಧಾನ ವರ್ಚಸ್ಸು ಮನುವಾದ ಅಂತಕ್ಕಂಥ ಒಂದು ದಲಿತ ಸಂಘಟನೆ ಒಕ್ಕೂಟದಿಂದ ಬೃಹತ್ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ದಲಿತ ಸಮುದಾಯದ ಯುವಕರಲ್ಲಿ ಮತ್ತು ಪ್ರಜ್ಞಾವಂತ ನಾಗರಿಕರಲ್ಲಿ ಮತ್ತು ಪ್ರಗತಿಪರ ಚಿಂತಕರು ಮತ್ತು ಸಂಘಟನೆ ಪದಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಸುಮಾರು ಶಾಪುರದಿಂದ 500 ಜನಸಂಖ್ಯೆಯನ್ನು ನಾವು ಹೋಗ್ತಾ ಇದ್ದೀವಿ. ತಾವು ಕೂಡ ಬಂದು ಭಾಗವಹಿಸಿ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸೋಣ. ಇವತ್ತು ರೈಲ್ವೆ ಮುಖಾಂತರ ಮತ್ತು ಖಾಸಗಿ ಬಸ್ಗಳ ಮುಖಾಂತರ, ಸರ್ಕಾರಿ ವಾಹನಗಳ ಮುಖಾಂತರ, ವಿವಿಧ ನಮ್ಮ ಖಾಸಗಿ ಕಾರ್ಗಳ ಮುಖಾಂತರ ಅನೇಕ ಗಾಡಿಗಳನ್ನು ಮಾಡಿಕೊಂಡು ನಾವಿವತ್ತು ರಾಜ್ಯದ ರಾಜಧಾನಿಯಲ್ಲಿ ನಮ್ಮ ಒಂದು ಶಕ್ತಿ ಪ್ರದರ್ಶನ ಮಾಡೋದ್ರ ಜೊತೆಗೆ ಬಿಜೆಪಿ ಸರ್ಕಾರಕ್ಕೆ ಮತ್ತು ಕೇಂದ್ರ ಒಂದು ಸರ್ಕಾರಕ್ಕೆ ನಾವೊಂದು ಎಚ್ಚರಿಕೆಯನ್ನು ನೀಡೋಣ ಅಂತಕ್ಕಂಥ ಒಂದು ಇದನ್ನು ಇಟ್ಕೊಂಡು ನಾವಿವತ್ತು ದಲಿತ ಸಂಘಟನೆ ಒಕ್ಕೂಟ ಶಹಾಪುರ ವತಿಯಿಂದ ಆಗ್ರಹಿಸ್ತಾ ಇದ್ದೀವಿ.
ಹೆಸರು ಮರಿಯಪ್ಪ ಬಿ ಜಾಲಿಮಂಚ್ ಅಂತೇಳಿ, ತಾಲೂಕಾ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕರು. ಇಲ್ಲಿ ನಾವು ಏನು 23-1-2025ರಂದು ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಇಟ್ಕೊಂಡಿದ್ವಿ. ಅಲ್ಲಿ ರಾಜ್ಯದಲ್ಲಿ ಎಲ್ಲ ಒಕ್ಕೂಟದ ಸಂಚಾಲಕರ ಸಮ್ಮುಖದಲ್ಲಿ ಶಹಾಪುರದಲ್ಲಿ ಕೂಡ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಮ್ಮ ದಲಿತ ಸಂಘರ್ಷ ಸಮಿತಿಯು ಕೂಡ ಅಲ್ಲಿ ಬೆಂಬಲವಾಗಿರ್ತದೆ. ಇಲ್ಲಿ ನಮ್ಮ ಶಹಾಪುರದ ವತಿಯಿಂದ ಮಾನ್ಯ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಮತ್ತು ಬಿಜೆಪಿಯವರನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿಕೆ, ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ಒಂದು ವಿಷಯ ಆಧಾರದ ಮೇಲೆ ನಮ್ಮ ಶಹಾಪುರದ ಸುಮಾರು 500 ಜನಸಂಖ್ಯೆ ಆಧಾರದ ಮೇಲೆ ನಾವು ಪ್ರಮುಖವಾಗಿ ಅಲ್ಲಿ ಶಹಾಪುರದ ಶಕ್ತಿಯನ್ನು ಪ್ರದರ್ಶಿಸಲಿಕ್ಕೆ ನಮ್ಮ ಶಹಾಪುರದ ಪ್ರತಿಯೊಬ್ಬ ಪ್ರಜೆಯನ್ನು ಕೂಡ.
शाहपुर हेडलाइंस की हर खबर सबसे पहले आपके मोबाइल पर। हमारे चैनल को फॉलो करना ना भूलें।